ಮೇಲೆ ಎ ಸಿ ರೂಮಲ್ಲಿ ಕುಳಿತುಕೊಂಡಂತ ಎಸ್ ಸಿ ಆಗಿರ್ಬೋದು ಅಥವಾ ಇ ಅವರಾಗಿರ್ಬೋದು, ಇದುವರೆಗೆ ಈ ಸ್ಥಳಕ್ಕೆ ಬಾರದೆ ನಮ್ಮೊಂದಿಗೆ ಎಂದೂ ಕೂಡ ಮಾತುಕತೆ ಮಾಡಲಿಲ್ಲ. ಈಗ ಮಾಡಿದ ಕೆಲಸ ಎಲ್ಲವೂ ಕಳಪೆ ಆಗಿದೆ.
ಈ ಈ ಸೈಡ್ ತೆಗೆದು ಆ ಸೈಡ್ ತೆಗಿತಾ ಇದ್ದಾರೆ. ಅದಕ್ಕೊಂದು ರಾತ್ರಿ ಹನ್ನೆರಡು ಗಂಟೆಗೆ ಬಂದು ತೆಗಿತಾ ಇದ್ದಾರೆ. ಅದಕ್ಕೆ ಯಾರು ಕೇಳುವವರು ಹೇಳುವವರು ಇಲ್ಲವಾ?
ಜೈಲು ಕೊಂಡ ಜೈಲು ಇತ್ತಿನ ಹೆಂಗ್ ಜೈಲು ಇರಲಾಗೆ ಜೈಲು ಇದ್ರೆ ನಾನು ಇಂಜಿನ ಜೈಲು ಒಂದೆರಡು ಮಿತ್ತ ಎರಡು ಮಿತ್ತ ಜೈಲ.
ನೋಡಿ, ನಾವು ಎಂತ ಮಾಡಬೇಕು? ನಮಗೆ ಜೀವನ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಎರಡು ಅಂಗಡಿಯವರು ಸಹ ಬಂದ್ ಮಾಡಿದ್ರು, A T M A T M ತೆಗೆದ್ರು. ನಮ್ಗೆ ಎಂತ ಮಾಡ್ಲಿಕ್ಕೆ ಸಹ ಆಗುದಿಲ್ಲ. ನಾವು ಹೇಗೆ ಜೀವನ ಮಾಡಬೇಕು?
ಅವು ಏನಾರು ಕೊಳ್ಳೆ.
ಬಜ್ಪೆ ನಾಗರಿಕರ ಹಿತರಕ್ಷಣಾ ವೇದಿಕೆಯಿಂದ ಸುಮಾರು ಒಂದೂವರೆ ತಿಂಗಳಿಂದ ನಾವು ಸತತವಾಗಿಯೂ ಏನು ಬಜ್ಪೆ ಮುಖ್ಯ ರಸ್ತೆಯ ಚತುಷ್ಪಥ ರಸ್ತೆಯ ಕಾಮಗಾರಿಯ ಅವ್ಯವಹಾರದ ಬಗ್ಗೆ ಮತ್ತು ಅವೈಜ್ಞಾನಿಕವಾಗಿ ಆಗಿದೆ ಅಂತ ಹೇಳಿಕೊಂಡು ನಾವು ಸತತವಾಗಿ ಧರಣಿ ಮಾಡ್ತಾ, ಸಂಬಂಧಪಟ್ಟ ಇಲಾಖೆಯೊಂದಿಗೆ ಹೋರಾಟ ಮಾಡುತ್ತಾ ಮತ್ತು ಸಂಬಂಧಪಟ್ಟ ಉಸ್ತುವಾರಿ ಸಚಿವರಿಗೂ ಕೂಡ ನಾವು ಈ ಬಗ್ಗೆ ಮನವಿಯನ್ನು ಕೊಟ್ಟರೂ ಕೂಡ ಇದುವರೆಗೆ ಯಾವುದೇ ರೀತಿಯ ಒಂದು ಸ್ಪಂದನೆ ನಮಗೆ ಸರಿಯಾಗಿ ಸಿಗಲಿಲ್ಲ. ಇಲ್ಲಿ ಏನು ಕೆಲ ವರ್ಗದ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಮಾತ್ರ ಬಂದು ನಮ್ಮನ್ನು ಭೇಟಿಯಾಗಿ ಮಾತುಕತೆ ಮಾಡುತ್ತಾರೆ ವಿನಃ ಮೇಲೆ ಎ ಸಿ ರೂಮಲ್ಲಿ ಕುಳಿತುಕೊಂಡಂತ ಎಸ್ ಸಿ ಆಗಿರ್ಬೋದು ಅಥವಾ ಇ ಅವರಾಗಿರ್ಬೋದು, ಇದುವರೆಗೆ ಈ ಸ್ಥಳಕ್ಕೆ ಬಾರದೆ ನಮ್ಮೊಂದಿಗೆ ಎಂದೂ ಕೂಡ ಮಾತುಕತೆ ಮಾಡಲಿಲ್ಲ. ಸಣ್ಣ ಅಧಿಕಾರಿಗಳು ಇಲ್ಲೇ ನಮ್ಮನ್ನು ಆಚೆ ಈಚೆ ಮಾಡ್ತಾ ಈ ಕೆಲಸವನ್ನು ನಾವು ಮಾಡ್ತೇವೆ ಅನ್ನುವಂಥದ್ದು, ಮತ್ತೆ ಮಾರನೇ ದಿನ ಬೇರೆ ಮಾಡುವಂಥದ್ದು ಇದು ಆಗ್ತಾನೆ ಇರ್ತದೆ. ರಾತ್ರಿ ಎರಡು ಗಂಟೆಗೆ ಎದ್ದು ಕೆಲಸ ಮಾಡುವಂಥದ್ದು. ಈಗ ಮಾಡಿದ ಕೆಲಸ ಎಲ್ಲವೂ ಕಳಪೆ ಆಗಿದೆ. ನಾವು ಈಗಾಗಲೇ ಎ ಡಬ್ಲ್ಯೂ ಅವರು ಬಂದು ನೋಡಿ ಅದನ್ನು ಒಪ್ಪಿಕೊಂಡಿದ್ದಾರೆ. ಒಪ್ಕೊಂಡು ಈಗ ನಮ್ಮ ಎದುರಿಗೆ ಕಾಣ್ತಾ ಇದೆ, ಜಲ್ಲಿಗಳು ಎದ್ದಿದೆ. ಅವರು ಹೇಳಿದ್ದಾರೆ ನಾವು ಇದನ್ನು ತೆಗೆಸಿ ನಾವು ರೀ ಸೆಟಪ್ ಮಾಡಿ ಕೊಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಎ ಡಬ್ಲ್ಯೂ ಅವರು, ನಾಗರಿಕರು ಮತ್ತು ಇಲ್ಲಿಯ ಮಾಧ್ಯಮದವರು ಇದ್ರು ಮತ್ತು ಪೊಲೀಸ್ ಇಲಾಖೆ ಕೂಡ ಇತ್ತು, ಅವರ ಎದುರು ಎದುರುಗಡೆನೇ ಹೇಳಿ ಹೋಗಿದ್ದಾರೆ. ಆದರೆ ಇದುವರೆ ಕೂಡ ಯಾವುದೇ ಕೆಲಸವನ್ನು ಮಾಡದೆ, ಒಂದು ಪೈಸೆಯ ಕೆಲಸವನ್ನು ಮಾಡದೆ ಈಗ ಅವರಿಗೆ ಬೇಕಾದ ಹಾಗೆ ನಾವೇನು ಈಗ ನಿಸರ್ಗ ಹೋಟೆಲ್ನವರೆಗೆ ಈಗ ಏನು ಚತುಷ್ಪಥ ರಸ್ತೆ ಆಗಿದೆ, ಮುಂದೆ ಸಾಧಾರಣ ಇನ್ನೂರ ಎಂಬತ್ತ ಇನ್ನೂರ ಎಂಬತ್ತು ಮೀಟರ್ ತನಕ ಏನು ಇವರು ಅಗೆದಿಟ್ಟಿದ್ದಾರೆ. ಅಗೆದು ಇಟ್ಟು ಸುಮಾರು ಒಂದು ಆರು ತಿಂಗಳು ಮೇಲೆ ಆಯ್ತು.
ಎಷ್ಟು ಎಂಟು ತಿಂಗಳು ಆರು.
ಯಾವುದು ನಮ್ಮ ನಮ್ಮ ರಸ್ತೆ ಆಕ್ಚುಲಿ ನಮ್ಮ ಡಾಮರ್ ರಸ್ತೆ ಇತ್ತು. ಆ ಡಾಮರ್ ರಸ್ತೆಯನ್ನು ಅಗೆದು ಒಂದು ಆರೇಳು ತಿಂಗಳಿಂದ ಹಾಗೆ ಇಟ್ಟಿದ್ದಾರೆ. ನಾವು ಈಗ ಒಂದೂವರೆ ತಿಂಗಳಿಂದ ಹೋರಾಟ ಮಾಡಿದ ನಂತರ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಪ್ಯಾಚ್ ಹಾಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ಎ ಡಬ್ಲ್ಯೂ ಅವರು ಬಂದು ಹೇಳಿದ್ರು, ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇದೆ ಅಥವಾ ನಮ್ಮ ಕಿನಿಪದ ದೇವಸ್ಥಾನದ ಒಂದು ಕಾಣಿಕೆ ಡಬ್ಬಿ ಇದೆ, ಅದನ್ನು ತೆಗೆಯದೆ ನಮಗೆ ಈ ಕಾಮಗಾರಿ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದಾಗ ನಮ್ಮ ನಾಗರಿಕ ಹೋರಾಟ ಸಮಿತಿ ಆ ದೇವಸ್ಥಾನದ ಸಮಿತಿಯವರೊಂದಿಗೆ ಮಾತುಕತೆ ಮಾಡಿ, ಪಾಪ ಅವರು ಒಳ್ಳೆಯವರು, ಅವರು ಕೂಡಲೇ ಸ್ಪಂದನೆ ಮಾಡಿದ್ದಾರೆ. ಆಕ್ಚುಲಿ ಪಿ ಡಬ್ಲ್ಯೂ ಡಿ ಇಲಾಖೆ ಅದನ್ನು ತೆಗೆಸುವಂತ ಕೆಲಸ ಮಾಡಬೇಕಿತ್ತು, ಅವರೊಟ್ಟಿಗೆ ಮಾತಾಡುವಂತ ಕೆಲಸ ಮಾಡಬೇಕಿತ್ತು. ಅದನ್ನು ಬಿಟ್ಟು ನಾವು ನಾಗರಿಕ ಹೋರಾಟ ಸಮಿತಿ ಮಾಡಿ ಅವರ ಮನವರಿಕೆ ಮಾಡಿ ಅವರು ಕೂಡ ಆ ಕಾಣಿಕೆ ಡಬ್ಬಿಯನ್ನು ಹಿಂದೆ ಹಾಕುವಂತ ಕೆಲಸ ಈಗ ನಡೀತಾ ಇದೆ, ಅವರು ಮಾಡ್ತಾ ಇದ್ದಾರೆ. ಅದಲ್ಲದೆ ಬಸ್ ಬಸ್ ಸ್ಟ್ಯಾಂಡ್ ಅನ್ನು ಕೂಡ ನಾವು ನಾಗರಿಕ ಸಮಿತಿಯವರು ನಿಂತುಕೊಂಡು ಬಸ್ ಸ್ಟ್ಯಾಂಡ್ ಅನ್ನು ತೆಗೆಸುವಂತ ಆ, ಒಂದು ವ್ಯವಸ್ಥೆ ಆಗಿದೆ ಅಂತ ಹೇಳಿದ್ರೆ ನೀವೇ ತಿಳಿದುಕೊಳ್ಳಿ ಎಷ್ಟು ಇವರು ಭ್ರಷ್ಟರಿದ್ದಾರೆ ಅಂತ ಹೇಳಿದ್ರೆ. ಇವರಿಗೆ ಏನು ಲಾಭ ಇದೆ ಆ ಕೆಲಸವನ್ನು ಮಾತ್ರ ಮಾಡುದು, ಜನರಿಗೆ ಬೇಕಾದ ಕೆಲಸವನ್ನು ಇವರು ಮಾಡ್ತಾ ಇಲ್ಲ ಅನ್ನುವಂಥ ಮಾತನ್ನು ಕೂಡ ನಾನು ಒತ್ತಿ ಹೇಳಬೇಕಾಗ್ತದೆ. ಇದು ಯಾವ ನ್ಯಾಯ ಸ್ವಾಮಿ? ಲೆಫ್ಟ್ ಸೈಡ್ ಅಲ್ಲಿ ಅಗಿತಾ ಇದ್ದಾರೆ, ಆ ಕಡೆ ಇನ್ನು ಪೂರ್ತಿ ಮಾಡಲಿಲ್ಲ. ನಮ್ಮ ಬೇಡಿಕೆ ಒಂದೇ, ನೀವು ಆ ಸೈಡ್ ಅನ್ನು ಪೂರ್ತಿ ಮಾಡಿ ಈ ಸೈಡಿಗೆ ಬನ್ನಿ, ಒಂದು ಸೈಡನ್ನು ಪೂರ್ತಿ ಮಾಡಿ ಈ ಸೈಡಿಗೆ ಬನ್ನಿ. ನೀವು ಬರದಿದ್ದಲ್ಲಿ ಏನು ಇಲ್ಲಿಗಲ್ ಪ್ಲಾಂಟ್ ಇದೆ, ಇದು ಏನು ಕಾಂಕ್ರೀಟ್ ಪ್ಲಾಂಟ್ ಇದೆ ಅಲ್ಲ, ಇದು ಇಲ್ಲಿಗಲ್ ಆಗಿದೆ. ಪಂಚಾಯತಿಯಿಂದ ಯಾವುದೇ ಅನುಮತಿ ಪತ್ರ ಇಲ್ಲ. ಈಗಾಗಲೇ ಸ್ಥಳೀಯರೊಬ್ಬರು ಲೋಕಾಯುಕ್ತಕ್ಕೆ ಹೋಗಿದ್ದಾರೆ. ಲೋಕಾಯುಕ್ತದಿಂದ ನಮ್ಮ ಪಟ್ಟಣ ಪಂಚಾಯಿತಿಗೆ ಇವತ್ತು ಆದೇಶ ಬಂದಿದೆ, ಪ್ಲಾಂಟ್ ಅನ್ನು ಮುಚ್ಚಿಸಬೇಕು ಅನ್ನುವಂಥದ್ದು. ಮುಚ್ಚಿಸಬೇಕು ಅಂತ ಆದೇಶ ಇವತ್ತು ನಿನ್ನೆ ಬಂದದಲ್ಲ, ಸುಮಾರು ಏಳೆಂಟು ತಿಂಗಳ ಹಿಂದೆ ಬಂದಿದೆ.
ಜೈಲು ಕೊಂಡ ಜೈಲು ಇತ್ತಿನ ಹೆಂಗ್ ಜೈಲು ಇರ್ಲಾಗೆ ಜೈಲು ಇದ್ರೆ ನಾನು ಇಂಜಿನ ಜೈಲು ಒಂದೆರಡು ಮಿತ್ತು ಎರಡು ಮಿತ್ತು ಜೈಲ.
ನೋಡಿ, ನಾವು ಎಂತ ಮಾಡಬೇಕು? ನಮಗೆ ಜೀವನ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಎರಡು ಅಂಗಡಿಯವರು ಸಹ ಬಂದ್ ಮಾಡಿದ್ರು, A T M A T M ತೆಗೆದ್ರು. ನಮ್ಗೆ ಎಂತ ಮಾಡ್ಲಿಕ್ಕೆ ಸಹ ಆಗುದಿಲ್ಲ. ನಾವು ಹೇಗೆ ಜೀವನ ಮಾಡಬೇಕು? ಬರ್ತೇವೆ, ಪಿ ಡಬ್ಲ್ಯೂ ಅವರು ಬರ್ತೇವೆ, ನಾವು ನಾಳೆ ಬರ್ತೇವೆ ಅಂತ ಹೇಳಿ ಹೋಗ್ತಾರೆ, ಮತ್ತೆ ಬರುದಿಲ್ಲ. ಮನೆಗೆಲ್ಲ ನೂರು ನೂರು ಒಲ್ಲ ಬಾವಿ ಎಲ್ಲ ಹಾಳಾಗಿ ಹೋಗಿದೆ, ನಮ್ಮದು ಬಾವಿ ಸಹ ಹೋಗಿದೆ. ನಾವು ಒಮ್ಮೆ ಅಲ್ಲಿ ಮೇಲೆ ಮಾಡಿದೆವು, ಮೇಲೆ ಮಾಡಿ ಸಹ ಮತ್ತೆ ಪ್ರಯೋಜನ ಇಲ್ಲ. ಇಲ್ಲಿ ನೀರು ಬಂತು, ನಾವು ಯಾರಲ್ಲಿ ಹೇಳ್ಬೇಕು?
ಪಿ ಡಬ್ಲ್ಯೂ ಬಂದು
ಕಾರಣ ಏನು?
ಅವರು ನೋಡು, ಮೋರಿ ಮಾಡಿದ್ರಲ್ಲ, ಅದರಲ್ಲೆಲ್ಲ ಬಂದದ್ದು. ಮುಂಚೆ ಬರ್ತಿರ್ಲಿಲ್ಲಲ್ಲ ನೀರು. ಅದಕ್ಕಿಂತ ಡಾಮರ್ ಇರ್ತಿದ್ರು ಒಳ್ಳೇದಿತ್ತು ನಮಗೆ. ಈ ಬೇಡ ರೋಡ್.
ಎರಡು ವರ್ಷ ಆಯ್ತು ರೋಡ್ ಹಿಡಿದು, ರೋಡ್ ಕೆಲಸ ಎರಡು ವರ್ಷ ಆಯ್ತು.
ಹಾ ಹೌದು, ರೋಡಿನ ಕೆಲಸದಲ್ಲಿ ನಮ್ಗೆ ಹೀಗೆಲ್ಲ ಆದದ್ದು. ಎರಡು ವರ್ಷ ಆಯ್ತು ಇಲ್ಲಿ ಮಾಡಿ ಅವರು ಸ್ಟಾರ್ಟ್ ಮಾಡಿ.
ಇ- ಇದನ್ನು ಬಿಟ್ಟು ಆಮೇಲೆ ಆ ಕಡೆ ಅಗಿದಿದ್ದಾರೆ.
ಈ ಈ ಸೈಡ್ ತೆಗೆದು ಆ ಸೈಡ್ ತೆಗಿತಾ ಇದ್ದಾರೆ. ಅದಕ್ಕೊಂದು ರಾತ್ರಿ ಹನ್ನೆರಡು ಗಂಟೆಗೆ ಬಂದು ತೆಗಿತಾ ಇದ್ದಾರೆ. ಅದಕ್ಕೆ ಯಾರು ಕೇಳುವವರು ಹೇಳುವವರು ಇಲ್ಲವಾ? ಹೀಗೆಲ್ಲ ಮಾಡಿದ್ರೆ ನಾವು ಹೇಗೆ ಜೀವನ ಮಾಡ್ಬೇಕು? ಇಲ್ಲಿ ಕೂತ್ಕೊಳ್ಳುವವರಿಗೆ ಕೂತ್ಕೊಳ್ಳೋದು ಹೇಗೆ? ನೀವು ಬರ್ತೀರಿ ಹೋಗ್ತೀರಿ, ನೋಡ್ತೀರಿ ಹೋಗ್ತೀರಿ, ನಾವೇನ್ ಮಾಡ್ಬೇಕು ಇಲ್ಲಿ? ಯಾರಲ್ಲಿ ಹೇಳ್ಬೇಕು?
ಈಗ ಪಿ ಡಬ್ಲ್ಯೂ ಡಿ.
ಅವ್ರು ಹೇಳಿದ್ರು ನಾವು ನಾಳೆ ಬರ್ತೇವೆ ನಾಳೆ ಬರ್ತೇವೆ, ಅವ್ರು ಬಿಡುದಿಲ್ಲ, ಪಂಚಾಯತ್ ಅವರು ಬಿಡುದಿಲ್ಲ, ಹಾಗಿಲ್ಲ ಹೀಗೆಲ್ಲ ಅಂತ ಹೇಳಿದ್ರು. ನಾವೆಂತ ಹೇಳ್ಬೇಕು? ನಮ್ಮ ನನ್ನ ಹೆಸರು ಶಾಂತ ಅಂತ.
ನಾವು ಈ ಒಂದು ರಸ್ತೆಯ ಬಗ್ಗೆ, ಚ ಬಜ್ಪೆ ಚತುಷ್ಪಥ ರಸ್ತೆಯ ಬಗ್ಗೆ ಸುಮಾರು ಒಂದು ಎರಡು ಮೂರು ತಿಂಗಳಿಂದ ಹೋರಾಟ ನಡೆಸ್ತಾ ಬಂದಿದ್ದೇವೆ. ಯಾಕಂತ ಹೇಳಿದ್ರೆ ಕೆಲಸ ಸ್ಟಾರ್ಟ್ ಮಾಡಿ ಒಂದು ವರ್ಷ ಮೂರು ತಿಂಗಳಾಗ್ತಾ ಬಂತು, ಒಂದು ಕಿಲೋಮೀಟರ್ ಡಿಸ್ಟೆನ್ಸ್ ಸಹ ಇಲ್ಲ. ಆಮೆಗತಿಯಲ್ಲಿ ನಡೀತಾ ಇದೆ. ಕಳಪೆ ಕಾಮಗಾರಿಯನ್ನು ಮಡ್ಡಿ ಮಾಡಿ ಮಾಡಿದ್ದಾರೆ. ಮತ್ತೆ ಇಲ್ಲಿ ಈಗ ರಸ್ತೆ ಕಿರಿದಾಗ್ತಾ ಹೋಗ್ತಾ ಇದೆ. ಅದಕ್ಕೋಸ್ಕರ ಕಿರಿದಾಗ್ತಾ ಹೋಗ್ತಿರುವ ಕಾರಣದಿಂದಾಗಿ ಅಲ್ಲಿ ಸಹ ಈಗ ಹೇಗೆ ಫೋರ್ಟೀನ್ ಮೀಟರ್ ಬಂದಿದೆ, ಅದೇ ಟೈಪ್ ಅಲ್ಲಿ ಫೋರ್ಟೀನ್ ಮೀಟರ್ ಬರ್ಬೇಕಂತ ಹೇಳುವಂತ ಚತುಷ್ಪಥ ಫೋರ್ ಲೇನ್ ಲೈನ್ ಬರ್ಬೇಕಂತ ಹೇಳಿ ನಾವು ಹೋರಾಟ ನಡೆಸ್ತಾ ಇದ್ದೇವೆ. ಪ್ರತಿ ಸಲ ನಾವು ಹೋರಾಟ ಮಾಡಿದಾಗ ಪಿ ಡಬ್ಲ್ಯೂ ಇಂಜಿನಿಯರ್ಸ್ನವರು ಬಂದು ನಮಗೆ ಆಶ್ವಾಸನೆ ಕೊಟ್ಟು ಹೋಗ್ತಾ ಇದ್ದಾರೆ, ಇವತ್ತು ಮಾಡ್ತೇವೆ ನಾಳೆ ಮಾಡ್ತೇವೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಹೋಗ್ತಾರೆ ವಿನ ಮಾಡ್ತಾ ಇಲ್ಲ. ಇವತ್ತು ರಾತ್ರಿ ಆ ಬೆಳಗಿನ ಜಾವ ಒಂದು ಎರಡು ಮೂರು ಗಂಟೆಗೆ ಬಂದು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಇದರಿಂದ ನಮಗೆ ಅರ್ಥ ಆಗ್ತದೆ ಇವರು ಯಾವ ರೀತಿಯ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಇದರಲ್ಲಿ ನಾವು ಅರ್ಥ ಮಾಡಲಿಕ್ಕೆ ಸಾಧ್ಯ ಇದೆ. ಇವರು ಚತುಷ್ಪಥ ನಾಲ್ಕು ಲೈನ್ ರಸ್ತೆ ಮಾಡದಿದ್ರೆ ನಾವು ಖಂಡಿತವಾಗಿಯೂ ನಮ್ಮ ಇಲ್ಲಿಯ ಬಜ್ಪೆಯ ಪಬ್ಲಿಕ್ಸ್, ಬಜ್ಪೆಯ ನಾಗರಿಕರು ಖಂಡಿತವಾಗಿ ಬಿಡುವುದಿಲ್ಲ ಅಂತೇಳಿ ನಾನು ಈ ಮೂಲಕ ತಿಳಿಸ್ತಾ ಇದ್ದೇನೆ.
ಈಗ ಈ ಒಂದು ಪ್ಲಾಂಟಿಂದ ಇವತ್ತು ಬೆಳಿಗ್ಗೆಯಿಂದ ಇಲ್ಲಿ ಸಾರ್ವಜನಿಕರು ಪ್ರತಿಭಟನೆ ಮಾಡುತ್ತಿರುವ ದೃಷ್ಟಿಯಿಂದ ನಾನು ಮತ್ತೆ ನಮ್ಮ ಪಟ್ಟಣ ಪಂಚಾಯತಿಯ ಕಚೇರಿಯ ಕಿರಿಯ ಅಭಿಯಂತರ ಜೊತೆ ಈ ಸ್ಥಳ ಪರಿಶೀಲನೆಗೆ ಬಂದಿರ್ತೇವೆ. ಇಲ್ಲಿ ತುಂಬ ಜನ ಸೇರಿದ್ದಾರೆ. ಇದನ್ನೊಂದು ನಮ್ಮ ಬೇಡಿಕೆ ಈಡೇರದಿದ್ದರೆ ಇದನ್ನು ನಾವು ಓಪನ್ ಮಾಡಲಿಕ್ಕೆ ಬಿಡಲ್ಲ ಎಂಬ ದೃಷ್ಟಿಯಿಂದ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇಲ್ಲಿ ನಮ್ಮ ಬಜ್ಪೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಈ ಒಂದು ಕಾಮಗಾರಿ ಆಗಬೇಕು ಅಂತ ದೃಷ್ಟಿಯಿಂದ ಅದು ಆಗುವವರೆಗೆ ಇದೊಂದು ಈಗ ನಾವು ಬೀಗ ಹಾಕಿದ್ದೇವೆ. ಇನ್ನು ಮುಂದಕ್ಕೆ ಅದೊಂದು ಕಾಮಗಾರಿ ಅತಿ ಶೀಘ್ರದಲ್ಲಿ ಮಾಡಿಕೊಳ್ಳುವಂತ ಅಧಿಕಾರಿ ಜೊತೆ ಮಾತಾಡಿ ಮುಂದಿನ ಕ್ರಮ ಕೈಗೊಳ್ತೇವೆ.